Hi ಎಲ್ರಿಗೂ ನಮಸ್ಕಾರ. Welcome back to Aishwarya Methre YouTube channel. Guys, ತುಂಬಾ ಜನರು ಕಾಮೆಂಟ್ಸ್ ಮಾಡ್ತಾ ಇದ್ರಿ, ಅಕ್ಕ ಯುವಾನಿಧಿ ಅಪ್ಡೇಟ್ಸ್ ಅಂತೂ ಕೊಡ್ತಾ ಇದ್ದೀರಾ, thank you so much. ಆದ್ರೆ ಗೃಹಲಕ್ಷ್ಮಿ ಅಮೌಂಟ್ ಕೂಡ ಅಪ್ಡೇಟ್ ಕೊಡಿ, because ಸಾಕಷ್ಟು ದಿನದಿಂದ ಗೃಹಲಕ್ಷ್ಮಿ ಅಮೌಂಟ್ ಬರ್ತಾ ಇಲ್ಲ ಅಂತ ಕೇಳ್ತಾ ಇದ್ರಿ. ಸೊ ಆಕ್ಚುಲಿ ನಾನು ನಿಮ್ಮ ಒಂದು ಕಾಮೆಂಟ್ಸ್ ನೋಡಿದಾದ್ಮೇಲೆ ನಿನ್ನೆ ನ್ಯೂಸ್ ನೋಡ್ತಾ ಇದ್ದೆ. Because ನಿಮ್ಗೆ ಯುವಾನಿಧಿ ಅಪ್ಡೇಟ್ ಅಂತೂ ನ್ಯೂಸ್ ಅಲ್ಲಿ ಕೊಡಲ್ಲ, ಆದ್ರೆ ಗೃಹಲಕ್ಷ್ಮಿ ಅಮೌಂಟ್ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅವಾಗ ಅವಾಗ ಅಪ್ಡೇಟ್ ಕೊಡ್ತಾನೆ ಇರ್ತಾರೆ. ಸೊ ನಿನ್ನೆ ಕೂಡ ಗೃಹಲಕ್ಷ್ಮಿ ಅಮೌಂಟ್ ಬಗ್ಗೆ ಅಪ್ಡೇಟ್ ಕೊಟ್ಟಿದ್ದಾರೆ, ಯಾವಾಗ ರಿಲೀಸ್ ಆಗುತ್ತೆ ಅಂತ ಹೇಳಿ. ಸೊ ಅದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಯಾರಿಗೆಲ್ಲ ಅಮೌಂಟ್ ಬಂದಿಲ್ಲ, ಗೃಹಲಕ್ಷ್ಮಿ ಅಮೌಂಟ್ ಯಾವಾಗ ಬರುತ್ತೆ, ಸೊ ಯಾವ ಜಿಲ್ಲೆಗಳಿಗೆ ಇವಾಗ ಬಿಡುಗಡೆ ಮಾಡಿದ್ದಾರೆ, ಸೊ ಎಲ್ಲಾನು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಇನ್ನೂ ನೀವು ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ಸೊ that ನಿಮ್ಗೆ ಇದೇ ತರ ಇನ್ಫಾರ್ಮೇಟಿವ್ ಅಪ್ಡೇಟ್ಸ್ಗಳು ನನ್ನ ಒಂದು ಚಾನಲ್ ಅಲ್ಲಿ ನಿಮ್ಗೆ ನೋಡೋದಕ್ಕೆ ಸಿಗುತ್ತೆ. ಓಕೆ ಫ್ರೆಂಡ್ಸ್, ಸೊ ಮೊದಲಿಗೆ ತುಂಬಾ ಜನರು ಯೂಟ್ಯೂಬರ್ಸ್ಗಳು ಗೃಹಲಕ್ಷ್ಮಿ ಅಮೌಂಟ್ ಯಾರು ಹೇಳ್ತಾರೆ ಅವ್ರು ಹೇಳ್ತಾ ಇದ್ದಾರೆ ಲೈಕ್ ಈ ಒಂದು ಜಿಲ್ಲೆಗಳಿಗೆ ಇವತ್ ಬರುತ್ತೆ, ನಾಳೆ ಜಿಲ್ಲೆಗೆ ಅಂದ್ರೆ ನಾಳೆ ಇಷ್ಟು ಜಿಲ್ಲೆಗಳಿಗೆ ಬರುತ್ತೆ ಅಂತ. ಇಲ್ಲಿ ಜಿಲ್ಲೆ ಮ್ಯಾಟರ್ ಆಗೋದಿಲ್ಲ. ಓಕೆ, ಯುವಾನಿಧಿ ಆಗಿರ್ಬೋದು ಅಥವಾ ಗೃಹಲಕ್ಷ್ಮಿ ಆಗಿರ್ಬೋದು. ಸೊ ಇಶ್ ಇವಾಗ ಈ ಜಿಲ್ಲೆಗಳಿಗೆ ಬಿಡ್ತೀವಿ, ನಾಳೆ ಈ ಜಿಲ್ಲೆಗಳಿಗೆ ಬಿಡ್ತೀವಿ ಅಂತ ಆ ರೀತಿಯಾಗಿ ಬಿಡೋದಿಲ್ಲ. ಓಕೆನಾ? ಸೊ ಒಂದಿಷ್ಟು ಜನರಿಗೆ ಅಂತ ಬಿಡ್ತಾರೆ. It depends on the applicants, ಯಾರು ಫಸ್ಟ್ ಫಾರ್ಮ್ ಫಿಲ್ ಮಾಡಿರ್ತಾರೆ, ಸೊ ಆ ತರ ಇರುತ್ತೆ. ಇವತ್ತು ಮೈಸೂರು ಜಿಲ್ಲೆಗೆ ಬಂದಿದೆ ಅಂತಂದ್ರೆ ಆ ಎಲ್ರಿಗೂ ಇವತ್ತೇ ಬರೋದಿಲ್ಲ. ಸೊ ಇವತ್ತು ಸ್ವಲ್ಪ ಜನರಿಗೆ ಬರುತ್ತೆ, ಆಮೇಲೆ ನಾಳೆ ನಾಡಿದ್ದು ಈ ತರ ಬರ್ತಾ ಹೋಗುತ್ತೆ. Okay, so first of all ಇವಾಗ ಗೃಹಲಕ್ಷ್ಮಿದು ಇಪ್ಪತ್ತೆರಡನೇ ಕಂತಿನ ಅಮೌಂಟ್ ಬರ್ಬೇಕಾಗಿತ್ತು. ಸೊ ತುಂಬಾ ದಿನದಿಂದ ಬಂದಿಲ್ಲ. ನಿನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ರು, ನಿನ್ನೆಯಿಂದಾನೇ ನಾವು ರಿಲೀಸ್ ಮಾಡಿದೀವಿ ಅಂದ್ರೆ ನಿನ್ನೆ ಹೇಳಿದಾರೆ ಅಂತಂದ್ರೆ ನಿನ್ನೆ ಇವತ್ತಿಂದಾನೇ ನಾವು ರಿಲೀಸ್ ಮಾಡಿದೀವಿ ಅಂತ ನ್ಯೂಸ್ ಅಲ್ಲಿ ಹೇಳಿದ್ರು. ಅಂದ್ರೆ ನಿನ್ನೆಯಿಂದ ಸ್ಟಾರ್ಟ್ ಮಾಡಿದ್ದಾರೆ ಇಪ್ಪತ್ತೆರಡನೇ ಕಂತಿನ ಹಣ ಹಾಕೋದಕ್ಕೆ. ಸೊ ನಿಮ್ಮ ಒಂದು ಸ್ಟೇಟಸ್ ನ ಚೆಕ್ ಮಾಡ್ಕೊಳ್ಳಿ. ಸೊ ನಿನ್ನೆಯಿಂದ ಶುರು ಮಾಡಿದ್ದಾರೆ, ನಿನ್ನೆ, ಇವತ್ತು, ನಾಳೆ, ಸೊ ಕಂಟಿನ್ಯೂಸ್ ಆಗಿ ಬರ್ತಾನೆ ಹೋಗುತ್ತೆ. ಇವತ್ ಬಂದಿಲ್ಲ ಅಂತಂದ್ರು ಕೂಡ ನಾಳೆ ಬರುತ್ತೆ. You have to wait. Okay, and ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಏನಪ್ಪಾ ಅಂತಂದ್ರೆ ದೀಪಾವಳಿ ಹಬ್ಬಕ್ಕಿಂತ ಮುಂಚೆನೆ ನಾವು ಇಪ್ಪತ್ತೆರಡನೇ ಕಂತಿನ ಹಣ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. Because Deepavali ಹಬ್ಬಕ್ಕೆ ದುಡ್ಡಿನ ಅವಶ್ಯಕತೆ ಇರುತ್ತೆ, ಎಲ್ಲ ಪರ್ಚೇಸ್ ಅದು ಮಾಡೋದೆಲ್ಲ ಇರುತ್ತೆ ಅಲ್ವಾ. ಸೊ ದೀಪಾವಳಿ ಹಬ್ಬವರೆಗೂ ಅಂದ್ರೆ ಒಳಗಡೆನೆ ನಾವು ಯಾರಿಗೆಲ್ಲ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿಲ್ಲ, ಸೊ ಅವರೆಲ್ರಿಗೂ ಅಮೌಂಟ್ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಓಕೆ ಫ್ರೆಂಡ್, ಸೊ ಯಾರು ಭಯ ಪಡೋ ಅವಶ್ಯಕತೆ ಇಲ್ಲ. ಯಾವ ರೀತಿಯಾಗಿ ಯುವಾನಿಧಿ ಅಪ್ಡೇಟ್ಸ್ಗಳು ನಿಮ್ಗೆ ಅಪ್ ಟು ಡೇಟ್ ಕೊಡ್ತಾ ಇದ್ದೀನಿ, so same way Gruhalakshmi amount ಕೂಡ ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸೋದಕ್ಕೆ ಆ ತಿಳಿಸ್ತೀನಿ. ಓಕೆನಾ? ಸೊ ಮತ್ತೆ ಏನಾದ್ರೂ ಡೌಟ್ಸ್ ಇದ್ರೆ ನೀವು ಕೇಳ್ಬಹುದು, ಸೊ ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ. ಸೊ ವಿಡಿಯೋ ಯೂಸ್ಫುಲ್ ಆದ್ರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್.